ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತು ಕೂಡ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಹೊರಗಡೆ ನೀರೆಲ್ಲ ಹಾಕ್ಬಿಟ್ಟು ಗುಡಿಸಿ ಈಗ ಇದು ರಂಗೋಲಿ ಹಾಕ್ತಾಯಿದ್ದೀವಿ. ಇದು ಬಂದುಬಿಟ್ಟು ಚುಕ್ಕಿ ರಂಗೋಲಿ ಏನೂ ಹಾಕ್ತಾಯಿಲ್ಲ, ಜಸ್ಟ್ ಇದು ಪ್ಯಾಟರ್ನ್ ಇತ್ತು, ಅದಕ್ಕೆ ಮೇಲ್ಗಡೆ ರಂಗೋಲಿ ಪುಡಿ ಎಲ್ಲ ಉದುರಿಸ್ಬಿಟ್ಟು ಕೈಯಲ್ಲಿ ಒಂದು ಸತಿ ಸವರ್ಬಿಟ್ರೆ ಆಯಿತು ನೋಡಿ, ಈ ಥರ ರಂಗೋಲಿ ಬರುತ್ತೆ. ಈ ಥರ ಪ್ಯಾಟರ್ನ್ಗಳು ಎಲ್ಲ ಕಡೆಯೂ ಸಿಗ್ತವೆ ಸ್ಟೋರ್ಗಳಲ್ಲಿ, ಮತ್ತು ಜಾತ್ರೆಗಳೆಲ್ಲ ಆಗ್ತಾವಲ್ವ, ಜಾತ್ರೆಗಳು ಸಹ ರೋಡ್ ಸೈಡಲ್ಲೆಲ್ಲ ಇಟ್ಕೊಂಡಿರ್ತಾರೆ. ತುಂಬ ಚೆನ್ನಾಗಿರ್ತವೆ ಇದು ಈ ಥರ ಪ್ಯಾಟರ್ನ್ಗಳು. ಆರಾಮಾಗಿ ಟೈಮ್ ಆಗಿತ್ತು, ರಂಗೋಲಿ ಹಾಕೋಕ್ಕಾಗಲ್ಲ ಇವಾಗ ಚುಕ್ಕಿ ರಂಗೋಲಿ, ಮತ್ತು ಚೆನ್ನಾಗೂ ಕೂಡ ರಂಗೋಲಿ ಹಾಕೋಕ್ಕೆ ಬರಲ್ಲ ಅನ್ನೋರಿಗೂ ಕೂಡ ಆರಾಮಾಗಿ ರಂಗೋಲಿ ಹಾಕ್ಬೋದು. ಮನೆ ಮುಂದೆ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಕೂಡ ಈ ಥರ ಕಲೆಕ್ಷನ್ ಒಂದು ನಾಲ್ಕು ಐದು ಕಲೆಕ್ಷನ್ ಇಟ್ಕೊಂಡಿದ್ದೀನಿ. ರಂಗೋಲಿ ಪ್ಯಾಟರ್ನ್ ತುಂಬಾ ಚೆನ್ನಾಗಿದ್ದಾವೆ. ಆ್ಯಂಡ್ ಇವತ್ತು ಗುರುವಾರ ಆಗಿರೋದ್ರಿಂದ ಇವತ್ತು ರಾಯರ ವಾರ ಅಲ್ವಾ, ಹಾಗಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಈ ವ್ಲಾಗು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಲಿ ಅಂತ ಕೇಳ್ಕೊತೀನಿ. ಸೊ ಈಗ ಎಲ್ಲ ಕೆಲಸನೂ ಮುಗ್ದಿತ್ತು. ಫೋಟೋ ಮೇಲ್ಗಡೆ ಇದೆ ಅಲ್ವಾ ರಾಘವೇಂದ್ರ ಸ್ವಾಮಿದು. ಸೊ ನನಗೆ ಹೂವು ಮುಡ್ಸೋದಕ್ಕೆ ಸಿಗೋದಿಲ್ಲ, ಹಂಗಾಗಿ ನಮ್ಮ ಮನೆಯವ್ರನ್ನ ಕರೆದ್ಬಿಟ್ಟು ಹೂವನ್ನ ಮುಡಿಸ್ತಾ ಇದ್ದೆ. ಮತ್ತು ರಾಘವೇಂದ್ರ ಸ್ವಾಮಿಗೆ ಯಾವ ಹೂವು ಪರವಾಗಿಲ್ಲ, ಆದರೆ ಇದು ತುಳಸಿ ಪತ್ರೆ ಮಾತ್ರ ಇಡಲೇಬೇಕು. ಆ ದೇವರಿಗೆ ತುಳಸಿ ಪತ್ರೆ ಅಂದರೆ ತುಂಬಾ ಇಷ್ಟ ರಾಯರಿಗೆ. ಹಂಗಾಗಿ ನಾನು ಪ್ರತಿ ವಾರ ತುಳಸಿ ಪತ್ರೆ ಇಡಬೇಕು ಅಂತಲೇ ಫೋಟೋಕ್ಕೆ ಒಂದು ಗಿಡನ ಪಾಟಲ್ಲೇ ಬೆಳೆಸ್ಕೊಂಡಿದ್ದೀನಿ. ಪೂಜೆ ಮಾಡೋದಕ್ಕೆ ಬೇರೆ ಬೆಳೆಸ್ಕೊಂಡಿದ್ದೀನಿ ತುಳಸಿ ಗಿಡನ, ಮತ್ತು ದೇವರಿಗೆ ಅಂತಲೇ ಒಂದು ಗಿಡನ ಬೆಳೆಸ್ಕೊಂಡಿದ್ದೀನಿ. ಯಾಕಂದರೆ ಪೂಜೆ ಮಾಡೋ ಗಿಡದಲ್ಲಿ ಕಿತ್ಕೊಂಡು ಫೋಟೋಕ್ಕೆ ಮುಡಿಸ್ಬಾರ್ದು, ಪೂಜೆಗೆ ಮಾತ್ರನೇ ಸೀಮಿತವಾಗಿರಬೇಕು. ಹಾಗಾಗಿ ಸಪ್ರೇಟ್ ಸಹ ಒಂದು ತುಳಸಿ ಗಿಡನ ಪಾಟಲ್ಲಿ ಬೆಳೆಸ್ಕೊಂಡಿದ್ದೀನಿ. ಸೊ ಡೈಲಿ ಸಾರಿ ಡೈಲಿ ಅಂತೀನಿ, ವಾರ ವಾರ ಕಿತ್ಕೊತಾ ಇರ್ತೀನಲ್ವ ಎಲೆನ. ಸೊ ಆ ಗಿಡ ಸಹ ಸ್ವಲ್ಪ ಆಲ್ರೆಡಿ ಕೊನೆ ಎಲ್ಲ ಒಣಗ್ತಾ ಇದ್ದಾವೆ. ಅದು ಖಾಲಿ ಆಗಿದ ನಂತರ ಎಲೆಗಳೆಲ್ಲ ಮತ್ತು ಬೇರೆ ಗಿಡ ಹಾಕಬೇಕು. ಅದು ಎಲೆ ಖಾಲಿ ಆಗ್ತಾ ಇದ್ದಂಗೆ ಆ ಕೊನೆ ಫುಲ್ಲು ಒಣಗೋಗುತ್ತೆ, ಆ ಥರ ಆಗ್ತಾಯಿದೆ. ಸೊ ಈಗ ಇನ್ನು ಎಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಟಿಫನ್ ಸಹ ಎಲ್ಲ ಮಾಡಿಕೊಂಡು ಈಗ ನಂದು ತಾಯಿ ಕಾರ್ಡ್ ಬಂದಿತ್ತು, ಸೊ ಅದನ್ನು ನೋಡ್ತಾ ಇದ್ದೆ. ನಂದು ತಾಯಿ ಕಾರ್ಡು ಊರಲ್ಲೇ ಮಾಡಿಸಿದ್ದು. ಸೊ ನಾವು ಊರಲ್ಲೇ ಎಂಟ್ರಿ ಮಾಡ್ಸೋಣ ಅಂತ ನೋಡಿದ್ವಿ, ಬಟ್ ನಾವು ಎಲ್ಲಿರ್ತೀವೋ ಅಲ್ಲೇ ಎಂಟ್ರಿ ಮಾಡಿಸ್ಬೇಕಂತೆ, ಆ ಥರ ಎಲ್ಲ ಎಂಟ್ರಿ ಮಾಡ್ಕೊಳ್ಳೆಲ್ಲ ಆಗೋದಿಲ್ಲ ಅಂತ ಹೇಳ್ತಾಯಿದ್ರು. ಹಂಗಾಗಿ ಊರಿಗೆ ಫೋನ್ ಮಾಡಿ ನಮ್ಮೂರಿಂದ ಬರೋರಿದ್ದರು, ಹಂಗಾಗಿ ಅವ್ರ ಹತ್ರ ಕಟ್ಟು ಕಳಿಸಿದ್ರು. ಸೊ ಈಗ ನನ್ನ ತಮ್ಮ ಹೋಗ್ಬಿಟ್ಟು ಅವ್ರ ಹತ್ರ ಇಸ್ಕೊಂಡು ಬಂದ. ಅವನು ನೈಟ್ ಶಿಫ್ಟ್ ಹೋಗಿದ್ನಲ್ವ, ಹಂಗಾಗಿ ಅವನು ಮಲ್ಕೊಂಡಿದ್ದಾನೆ, ಮತ್ತೆ ಇವಾಗ ಸೆಕೆಂಡ್ ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ನಾನು ಸ್ವಲ್ಪ ಹಂಗೆ ತಾಯಿ ಕಡೆ ಎಲ್ಲ ಓದ್ತಾ ಇದ್ದೆ.
ಇದೆಲ್ಲ ಒಂಥರ ಎಕ್ಸ್ ಹೊಸ ಎಕ್ಸ್ಪೀರಿಯೆನ್ಸ್ ಅಲ್ವಾ, ಏನೋ ಒಂಥರ ಖುಷಿ. ಹಾಗಾಗಿ ಫುಲ್ ಎಲ್ಲ ನೋಡ್ತಾ ಇದ್ದೆ. ಮತ್ತು ಇದೇನೋ ಸ್ನ್ಯಾಕ್ಸ್ ಎಲ್ಲ ತೊಗೊಬಂದು ಇಟ್ಟಿದ್ದಾನೆ, ಅವನು ಕೂಡ ತೊಗೊಬಂದು ಟೇಬಲ್ ಮೇಲೆ ಇಟ್ಟಿದ್ದಾನೆ, ಅವನು ಎತ್ತಿಟ್ಟಿಲ್ಲ. ಸೊ ಆಮೇಲೆ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಅವು ಟೇಬಲ್ ಮೇಲೆ ಇದ್ದಾವೆ. ಅವನು ನಿದ್ದೆ ಮಾಡಲ್ಲ ಇವನು. ಒಂದು ಸತಿ ಎಲ್ಲಾದರೂ ಹೋಗಿ ಬಂದ ಅಂದರೆ ಮಲ್ಕೊಳ್ಳೋಕ್ಕೆ ಒನ್ ಹಾಫ್ ಆನ್ ಅವರ್ ಬೇಕು, ಹಂಗೆ ಒದ್ಲಾಡ್ಕೊಂಡು ಮಲ್ಕೊಂಡಿದ್ದಾನೆ. ಟೇಬಲ್ ಮೇಲಿರೋ ಪಾಟಲ್ಲಿ ಹಾಕಿರೋ ಗಿಡ ಅಂತೂ ತುಂಬ ಚೆನ್ನಾಗಿ ಚಿಗುರ್ತಾ ಇದೆ. ನಾನು ಅದು ಹಾಕಿದ್ದು ಒಂದೇ ಒಂದು ಗಿಡ ಅಷ್ಟೇ ಹಾಕಿದ್ದು. ನಾನು ಒಂದು ಕೊನೆ ಥರ ಒಂದನ್ನು ಹಾಕಿದ್ದೆ ನೋಡಿ, ಒಂದರಿಂದ ಎಷ್ಟೊಂದೆಲ್ಲ ಚಿಗುರು ಚಿಗುರ್ಕೊಂಡಿದ್ದಾವೆ, ತುಂಬ ಚೆನ್ನಾಗಿ ಬೆಳೀತಾ ಇದೆ. ಮತ್ತು ಟೇಬಲ್ ಮೇಲೆ ಇಟ್ಟು ಇಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಹಾಲಿಗೆ ಒಂದು ಲುಕ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಇದೇ ಗಿಡನೇ ಒಂದು ಹೊರಗಡೆ ಸಹ ಒಂದು ಪಾಟಲ್ಲಿ ಹಾಕಿದ್ನಿ, ಅಲ್ಲೂ ಅಷ್ಟೇ ಒಂದು ಅಲ್ಲೂ ಸಹ ಒಂದೇ ಗಿಡನೇ ಹಾಕಿದ್ದು, ಅಲ್ಲೂ ಸಹ ಫುಲ್ಲು ಹರಡ್ಕೊಂಡ್ಬಿಟ್ಟಿದೆ. ಇದು ಒಂದು ಗಿಡ ಹಾಕಿದರೆ ಸಾಕು, ಫುಲ್ ಹರಡ್ಕೊಂಡ್ಬಿಡುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನೀರು ಹಾಕೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಡ್ರೈ ಆಗಿದೆ ಅಂತ ಅಂದ್ರೂ ಸ್ವಲ್ಪ ದಿನ ನೀರಿಲ್ಲ ಅಂದ್ರೂ ಇರುತ್ತೆ ಚೆನ್ನಾಗಿ. ನಮ್ಮ ಮನೆಗೆ ಬಂದಿರೋರೆಲ್ಲರೂ ಕೇಳ್ತಾ ಇರ್ತಾರೆ, ಗಿಡ ತುಂಬ ಚೆನ್ನಾಗಿ ಬೆಳೆದಿದೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಹೇಳಿದೆ. ನಮ್ಮಮ್ಮಂಗೆ ಹೇಳ್ತಾ ಇದ್ದೆ, ಒಂದು ಕೊನೆ ತಗೊಂಡೋಗಿ ಊರಲ್ಲಿ ಹಾಕಮ್ಮ, ತುಂಬ ಚೆನ್ನಾಗಿದೆ, ಶೋಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ತಗೊಂಡೋಗಿಲ್ಲ, ಇನ್ನೊಂದ್ಸಲ ಬಂದಾಗ ತಗೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಮತ್ತು ನಮ್ಮ ಮನೆಯವರು ಫಸ್ಟ್ ಶಿಫ್ಟ್ ಹೋಗಿದ್ದರು, ಅವರು ಸಹ ಬಂದರು ಮಧ್ಯಾಹ್ನ. ಮಧ್ಯಾಹ್ನ ಬರ್ತಾ ಕಲ್ಲಂಗಡಿ ಹಣ್ಣು ತೊಗೊಬಂದಿದ್ರು. ಸೊ ಅದನ್ನು ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀನಿ. ಈ ಬಿಸಿಲುಗಾಲದಲ್ಲಂತೂ ಈ ಥರ ನೀರಿನ ಕಂಟೆಂಟ್ ಇರೋ ಹಣ್ಣುಗಳ್ನ ಜಾಸ್ತಿ ತಿನ್ನಬೇಕು. ಕರ್ಬೂಜ ಹಣ್ಣು ಮತ್ತು ಈ ಥರ ಕಲ್ಲಂಗಡಿ ಹಣ್ಣು ಈ ಥರ ತಿನ್ನಬೇಕು. ಊಟ ಊಟ ತಿಂದರೆ ಹೊಟ್ಟೆ ತುಂಬ ಒಂಥರ ಹೆವಿ ಅನ್ನೋ ಥರ ಅನಿಸ್ಬಿಡುತ್ತೆ ಊಟ. ಮತ್ತು ಸುಸ್ತು ಸಹ ಸ್ಟಾರ್ಟ್ ಆಗಿಬಿಡುತ್ತೆ. ನನಗಂತೂ ಈ ಟೈಮಲ್ಲಂತೂ ಹೊಟ್ಟೆ ತುಂಬ ಊಟ ಮಾಡಿದೆ ಅಂದರೆ ಒಂಥರ ಸುಸ್ತು ಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಊಟ ಮಾಡಿಬಿಟ್ಟು ಹಣ್ಣುಗಳ್ನ ಜಾಸ್ತಿ ತಿಂತಾಯಿರ್ತೀನಿ. ಹಾಗೆ ಇವತ್ತು ಕಲ್ಲಂಗಡಿ ಹಣ್ಣು ತೊಗೊಬಂದಿದ್ರು, ಹಾಗಾಗಿ ಅದನ್ನು ಸಹ ತಿಂತಾಯಿದ್ದೀನಿ. ಯಾವಾಗೂ ಒಂದು ಹಣ್ಣು ಫುಲ್ ತೊಗೊಬರ್ತಾಯಿದ್ರು. ಈ ಥರ ಎಲ್ಲ ಕಟ್ ಮಾಡಿಸ್ಕೊಂಡು ಕವರಲ್ಲಿ ಹಾಕಿಸ್ಕೊಂಬರಲ್ಲ, ಜಾಸ್ತಿ ಎಲ್ಲ ಒಂದು ಹಣ್ಣು ಫುಲ್ ತೊಗೊಬಂದ್ಬಿಡ್ತಾರೆ. ಒಂದು ಹಣ್ಣು ಫುಲ್ ತೊಗೊಬಂದ್ಬಿಟ್ರೆ ಎಷ್ಟು ಬೇಕೋ ಅಷ್ಟು ಡೈಲಿ ಕಟ್ ಮಾಡಿಕೊಂಡು ತಿನ್ನೋ ಥರ. ಮಿಕ್ಕಿದ್ದನ್ನು ಫ್ರಿಜ್ಜಲ್ಲೇ ಎತ್ತಿಡ್ತಾಯಿದ್ವಿ. ಸೊ ಇವತ್ತು ಫುಲ್ ಹಣ್ಣು ಏನು ತೊಗೊಬಂದಿಲ್ಲ, ಕಟ್ ಮಾಡಿಸ್ಕೊಂಡೆ ತೊಗೊಬಂದಿದ್ರು. ಒಂದು ಗ್ರೀನ್ ಕಲರ್ಗೆ ಬರುತ್ತಲ್ವ ಹಣ್ಣು, ಫುಲ್ಲು ಗ್ರೀನ್ ಥರ ಇರುತ್ತೆ. ಒಂದೊಂದು ಒಂಥರ ವೈಟು ಗ್ರೀನು ಎರಡು ಮಿಕ್ಸ್ ಇರುತ್ತೆ. ಅದಕ್ಕಿಂತ ಫುಲ್ಲು ಗ್ರೀನ್ ಇರೋ ಅಂಥ ಕಲ್ಲಂಗಡಿ ಹಣ್ಣು ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ, ಕಲ್ಲರು ಇರುತ್ತೆ, ಹಾಗೆ ಟೇಸ್ಟು ಸಹ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಬೆಳಗ್ಗೆ ನಾಳೆ ದೋಸೆ ಅಥವಾ ಇಡ್ಲಿ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ನೆನೆಸಿದ್ದೆ. ಉದ್ದಿನಬೇಳೆ ಮತ್ತು ಅಕ್ಕಿ ಮತ್ತು ಒಂದು ಸ್ಪೂನು ಒಂದೂವರೆ ಸ್ಪೂನಷ್ಟು ಕಡಲೆಬೇಳೆ, ಈ ಮೂರು ನೆನೆಸಿದ್ದೆ. ಚೆನ್ನಾಗಿ ನೆಂದಿದ್ವು. ಈಗ ರುಬ್ಬೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಸೊ ನಾನು ದೋಸೆ ಇಡ್ಲಿ ಮಾಡಿ ತುಂಬ ದಿನವೇ ಆಗೋಗಿತ್ತು, ಮಾಡೇ ಇರಲಿಲ್ಲ. ತಿನ್ನಬೇಕು ಅಂದರೆ ಹೋಟ್ಲಲ್ಲಿ ತರಿಸ್ಕೊಂಡು ತಿಂತಾಯಿದ್ದೆ ಇತ್ತೀಚೆಗೆ. ಅದನ್ನು ರುಬ್ಬಿ ಮಾಡೋದು ಯಾರು ಅಂತ ಹೇಳ್ಬಿಟ್ಟು ಹೋಟ್ಲಲ್ಲಿ ತಂದು ಕೊಡೋರು. ಸೊ ಇವಾಗ ಇವತ್ತು ನೆನೆಸ್ಬಿಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ನೆನೆಸಿದ್ದೆ. ಇವಾಗ ಸಾಯಂಕಾಲ ಎಲ್ಲ ಫುಲ್ ನೆಂದಿದೆ. ಇವಾಗ ಆಲ್ರೆಡಿ ಒಂದು ಸೆವೆನ್ ಓ ಕ್ಲಾಕ್ ಆಗಿದೆ ಅನಿಸುತ್ತೆ. ಸೊ ಈಗ ರುಬ್ಬೋಣ ಅಂತ ಹೇಳ್ಬಿಟ್ಟು ಎಲ್ಲ ಜಾರೊಳಗೆ ಹಾಕ್ಕೊತಾ ಇದ್ದೀನಿ. ಚಳಿಗಾಲದಾಗಾದರೆ ಅಷ್ಟು ಚೆನ್ನಾಗಿ ಉಬ್ಬು ಬರೋದಿಲ್ಲ, ನೊರೆ ಬರೋದಿಲ್ಲ. ಅದೇ ಬೇಸಿಗೆಗಾಲದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಎಲ್ಲವನ್ನು ಇದು ಅಕ್ಕಿ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಈ ಮೂರನ್ನು ನೆನೆಸಿದ್ನಲ್ವ, ಈ ಮೂರನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿಬಿಟ್ಟು ಮತ್ತು ಈಗ ಅದರಲ್ಲಿ ಸ್ವಲ್ಪ ಅನ್ನ ಸಹ ಹಾಕ್ಕೊತಾ ಇದ್ದೀನಿ. ಅನ್ನ ಇಷ್ಟನ್ನು ಹಾಕ್ಕೊಂಡು ರುಬ್ತಿ ರುಬ್ಬಿದ್ದೀನಿ ಅಷ್ಟೇ. ಮತ್ತು ಅನ್ನ ಹಾಕಿಲ್ಲ ಅಂದರೆ ಅದ್ರ ಬದಲಿಗೆ ಅವಲಕ್ಕಿ ಆದರೂ ಹಾಕ್ಬೋದು. ನಾನು ಮನೆಯಲ್ಲಿ ಅವಲಕ್ಕಿ ಖಾಲಿಯಾಗಿತ್ತು, ಹಂಗಾಗಿ ನಾನು ಅನ್ನನ್ನೇ ರುಬ್ಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಇಷ್ಟು ಗಟ್ಟಿಗಿದ್ದರೆ ಸಾಕು. ತುಂಬ ತೆಳುವಾಗಿ ಮಾಡಿದರೆ ಇಡ್ಲಿಗೆ ಅಷ್ಟು ಚೆನ್ನಾಗಿರೋದಿಲ್ಲ. ದೋಸೆಗಾದ್ರೆ ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ, ಇಡ್ಲಿಗೆ ಚೆನ್ನಾಗಿರೋದಿಲ್ಲ. ಮತ್ತು ಸೋಡಾನ ನೈಟೇ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿರ್ತೀನಿ, ಬೆಳಗ್ಗೆ ಚೆನ್ನಾಗಿ ನೊರೆ ಬಂದಿರುತ್ತೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye bye.